ನನ್ನ ಹೆಸರು ದೀಪಾ, ನಮ್ಮ ಯಜಮಾನ್ರ ಹೆಸರು ರವಿಕುಮಾರ್ ಲದ್ದಿ ಅಂತ. ನಾನು ಕೆಲವೊಂದಿಷ್ಟು ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನು ಮತ್ತು ಆಯುರ್ವೇದದ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಚೂರ್ಣವನ್ನು ರೆಡಿ ಮಾಡಿದ್ದೀನಿ. ಸೊ ಆ ಒಂದು ಚೂರ್ಣವನ್ನು ರೆಡಿ ಮಾಡಲಿಕ್ಕೆ ನಾನು ಎಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡಿದ್ದೀನಿ, ಹಾಗೆ ಯಾವ್ಯಾವ ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ, ಮತ್ತು ಅದನ್ನು ಯಾರು ಬಳಸ್ಬೋದು, ಮತ್ತು ಅದನ್ನು ಬಳಸೋದ್ರಿಂದ ಆಗುವ ಲಾಭಗಳೇನು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ನಂತರ ಇದನ್ನು ನಾವು ಯಾರು ಬೇಕಾದರೂ ಉಪಯೋಗಿಸ್ಕೋಬೋದು. ಅಂದರೆ ಸರ್ವೇ ಸಾಮಾನ್ಯವಾಗಿ ಇವಾಗ ಅಲರ್ಜಿ ಇರುತ್ತೆ ಕೆಲವೊಬ್ಬರಿಗೆ, ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಥೈರಾಯ್ಡ್ ಮುಂತಾದ ಸಮಸ್ಯೆ ಇದ್ದವರು ಸಹ ಇದನ್ನು ಬಳಸಿದಲ್ಲಿ ಅವರ ಆರೋಗ್ಯದಲ್ಲಿ ಒಂದು ಚೇತರಿಕೆಯನ್ನು ಕಾಣಿಸುತ್ತೆ. ಮತ್ತು ಈ ಒಂದು ಚೂರ್ಣವನ್ನು ಬಳಸೋದ್ರಿಂದ ನಮಗೆ ಏನೇನು ಲಾಭ ಸಿಗುತ್ತೆ ಅಂತಂದರೆ, ಇದು ಜೀರ್ಣಕ್ರಿಯೆಗೆ ಅನುಕೂಲ ಆಗುತ್ತೆ, ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ ಇದರಿಂದ ಏನಾಗುತ್ತೆ ನಿವಾರಣೆ ಆಗುತ್ತೆ. ಇದು ನಮ್ಮ ದೇಹದಲ್ಲಿ ನಾವು ದಿನ ಬೆಳಗ್ಗೆ ಬಿಸಿನೀರಿನಲ್ಲಿ ಇದನ್ನು ಒಂದು ಸ್ಪೂನನ್ನು ಹಾಕಿಬಿಟ್ಟು ತೊಗೊಳೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿರ್ತಕ್ಕಂತಹ ಟಾಕ್ಸಿನ್ಸನ್ನು ಹೊರ ಹಾಕುತ್ತೆ.